ಸರ್, ಸರ್, ಸರಿ ಗೌಡ್ರೆ.
ಸ್ವಾಯತ್ತ ಕಲಬುರಗಿ. ಇಂದು ನಾವು ನಮ್ಮ ಮಹಾವಿದ್ಯಾಲಯದಲ್ಲಿ ಮಾನ್ಯ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರ ಆದೇಶದ ಮೇರೆಗೆ ಜನಪದ ಉತ್ಸವ 2025ರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಬೇಕಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಎಂ ಖರ್ಗೆ ಸರ್ ಅವರು ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲೂ ಕೂಡ ನಾನು ಅವರನ್ನು ಸ್ಮರಿಸುತ್ತಾ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಡಾಕ್ಟರ್ ಅಜಯ್ ಧರಮ್ ಸಿಂಗ್ ಸರ್ ಅವರು, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ಶಾಸಕರು, ಜೇವರ್ಗಿ ಮತಕ್ಷೇತ್ರ. ಅತಿಥಿಗಳಾಗಿ ಆಗಮಿಸಬೇಕಾದಂತಹ ಶ್ರೀಮತಿ ಫೌಜಿಯಾ ತರನ್ನುಮ್ ಮೇಡಮ್, ಜಿಲ್ಲಾಧಿಕಾರಿಗಳು, ಅನಿವಾರ್ಯ ಕಾರಣದಿಂದ ಅವರು ಕೂಡ ಆಗಮಿಸಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಸ್ವಾಗತಿಸುತ್ತಾ, ನಮ್ಮ ಡಾಕ್ಟರ್ ಗೊಳ್ಳೆ ಶಿವಶರಣ ಸರ್, ಜಂಟಿ ನಿರ್ದೇಶಕರು, ಪ್ರಾದೇಶಿಕ ಕಚೇರಿ, ಕಾಲೇಜು ಶಿಕ್ಷಣ ಇಲಾಖೆ ಕಲಬುರಗಿ, ಇವರಿಗೂ ಕೂಡ ಸ್ವಾಗತಿಸುತ್ತಾ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಸನ್ಮಾನ್ಯ ಹಿರಿಯ ಸಹೋದರರಾದಂತಹ ಶ್ರೀ ಅಲ್ಲಂಪ್ರಭು ಪಾಟೀಲ್ ಸರ್, ಮಾನ್ಯ ಶಾಸಕರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಹಾಗೂ ಅಧ್ಯಕ್ಷರು, ಕಾಲೇಜು ಅಭಿವೃದ್ಧಿ ಮಂಡಳಿ, ವೇದಿಕೆ ಮೇಲಿರುವಂತಹ ನಮ್ಮ ಮಹಾವಿದ್ಯಾಲಯದ ವಿವಿಧ ಘಟಕಗಳ ಪ್ರಾಧ್ಯಾಪಕ ಮಿತ್ರರು, ವೇದಿಕೆಯ ಮುಂಭಾಗದಲ್ಲಿರುವಂತಹ ಪ್ರಾಧ್ಯಾಪಕ ಮಿತ್ರರು, ಆತ್ಮೀಯ ವಿದ್ಯಾರ್ಥಿ ಮಕ್ಕಳೇ ಹಾಗೂ ಆಹ್ವಾನಿತರೇ, ಪಾಲಕರೇ, ಯಾಕಪ್ಪ ಈ ಕಾರ್ಯಕ್ರಮ? ನಾನು ಚಾರ್ಜ್ ತಗೊಂಡ್ಮೇಲೆ ಬಹಳ ಸಲ ನಮ್ಮ ಶಿಕ್ಷಕರೊಂದಿಗೆ ನಾನು ಚರ್ಚೆ ಮಾಡಿದ್ದೆ. ಜಾನಪದ ಉತ್ಸವದ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಬೇಕು. ನಮ್ಮಲ್ಲಿ ಮಾನವೀಯ ಮೌಲ್ಯಗಳು, ನೈತಿಕ ಮೌಲ್ಯಗಳು, ನಮ್ಮ ಬೇರಿನಿಂದ ನಮ್ಮ ಮಕ್ಕಳನ್ನ ನಾವು ಬೇರು ಮಾಡ್ತಾ ಇದ್ದೇವೆ. ನಮ್ಮ ಮೂಲ ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸಬೇಕು. ನಮ್ಮ ಜನಪದ ಸಾಹಿತ್ಯದ ಅರಿವು, ನಮ್ಮ ನೆಲೆಯ ವಿಶೇಷತೆಯನ್ನು, ಅದೆಲ್ಲವನ್ನ ನಮ್ಮ ಮಕ್ಕಳಿಗೆ ಪರಿಚಯಿಸಬೇಕು ಅಂತ ನಾನು ಬಹಳ ಒಂದು ವರ್ಷದಿಂದ ನನ್ನ ಮನಸ್ಸಿನಲ್ಲಿತ್ತು. ಪದೇ ಪದೇ ನಮ್ಮ ಪ್ರಾಧ್ಯಾಪಕರ ಜೊತೆ ಅದ್ರ ಬಗ್ಗೆ ನಾನು ಚರ್ಚೆನೂ ಮಾಡ್ತಾ ಇದ್ದೆ. ಆ ಸದಾವಕಾಶ ನಮ್ಗ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಒದಗಿಸಿಕೊಟ್ಟದಕ್ಕಾಗಿ ಈ ಒಂದು ವೇದಿಕೆ ಮುಖಾಂತರ ನಾನು ಮಾನ್ಯ ಆಯುಕ್ತರು, ಕಾಲೇಜು ಶಿಕ್ಷಣ ಇಲಾಖೆ ಅವರಿಗೂ ಕೂಡ ತುಂಬು ಹೃದಯದ ವಂದನೆಗಳನ್ನು ಹೇಳ್ತೇನೆ. ಜೋರಾಗಿ ಚಪ್ಪಾಳೆ ಹಾಕಬೇಕು.
ಯಾಕಂದ್ರೆ ಡಿಜಿಟಲ್ ಸಂಸ್ಕೃತಿ ಅತ್ತ ನಾವು ಬೆಳೀತಾ ಇದ್ದೀವಿ. ನಮ್ಮ ಜನಜೀವನದ ಮೇನ್ ಸಂಸ್ಕೃತಿ ಏನಿದೆ, ಮುಖ್ಯ ಸಂಸ್ಕೃತಿ, ಮೂಲ ಸಂಸ್ಕೃತಿ, ಪರಂಪರೆ, ಪ್ರಾಚೀನತೆ, ಸಭ್ಯತೆ, ಸಂಸ್ಕೃತಿ ಎಲ್ಲ ನಾವು ನಮ್ಮ ಮಕ್ಕಳ ಮನಸ್ಸಲ್ಲಿ ಬಿತ್ತೋದ್ರಲ್ಲಿ ಎಡುತ್ತಾ ಇದ್ದೀವಿ.
ಬಂಧುಗಳೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಲು ನಾನು ಕೇಳ್ಕೋತೇನೆ.
ಇಲ್ಲ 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 ಮೇಡಮ್ ಮೇಡಮ್ ಇದಾರೆ. ಹಲೋ ಹಲೋ
ಮೇಡಮ್ ಅವರೇ ಕರೀತಾರೆ.
ನಾನು ಪೂರಾ
ಜನಪದ ಜ್ಯೋತಿ ಕರ್ನಾಟಕ ರಾಜ್ಯದಲ್ಲೆಲ್ಲ ಬೆಳಗಲಿ.
ಮೇಜಿ ಮೇಜಿ
ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಜ್ಯೋತಿ ವಿದ್ಯಾರ್ಥಿಗಳ, ಪ್ರತಿಯೊಂದು ವಿದ್ಯಾರ್ಥಿಗಳ ಬಾಳಲ್ಲಿ ದಾರಿ ದೀಪವಾಗಿ ಬೆಳಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಮಿತ್ರರು ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ತಮ್ಮ ಬೆಂಬಲವನ್ನು ಸೂಚಿಸಬೇಕು. ವಿದ್ಯಾರ್ಥಿಗಳ ಚಪ್ಪಾಳೆ ನೋಡಿ ಎಷ್ಟು ಜೋರಾಗಿರ್ಬೇಕು, ಯಾಕಂದ್ರೆ ಇದು ಜನಪದ ಉತ್ಸವ. ಜನಪದ ಉತ್ಸವದಲ್ಲಿ.
ಜಾನಪದ ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಏನು ಸಂಸ್ಕೃತಿಗೆ, ಕಲೆಗೆ ಸಿನಿಮಾಗಳು ಡಾಕ್ಟರ್ ರಾಜ್ಕುಮಾರ್ ಒಮ್ಮಿಂದ ಹುಟ್ಟಿ ಸಿನಿಮಾದಲ್ಲಿ ಬಂದಿಲ್ಲ.
ಚೆನ್ನ ಚೆನ್ನ ಎದುರು ಬಂದ್ರೆ ಹಂಗ ಏನಪ್ಪ ನೀವು?
ಅವರ ಹಿನ್ನೆಲೆ ಏನಪ್ಪ ಅಂದ್ರೆ ನಾಟಕದಲ್ಲಿ ಆಟ ಆಡಿ, ಬಯಲಾಟದಲ್ಲಿ ಆಟ ಆಡಿ, ಅದರಲ್ಲಿ ಪಾತ್ರ ಮಾಡಿ, ಅದರ ಒಂದು ವ್ಯಕ್ತಿತ್ವದಿಂದ ಹೊರಹೊಮ್ಮಿ ಇವತ್ತು ಸಿನಿಮಾ ತಾರೆಯರಾಗಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಮಾಡಿರ್ತಕ್ಕಂಥವ್ರು. ಮೂಲ ತಾಯಿ ಬೇರನ್ನ ನಾವು ಮರಿತಾ ಇದ್ದೀವಿ. ಅದಕ್ಕಾಗಿ ಜಾನಪದ ಈಗಿನ ಮುದ್ದು ಮಕ್ಕಳಿಗೆ ಗೊತ್ತಾಗ್ಬೇಕು. ನಮಗೆ ಗೊತ್ತಿದೆ, ನಮಗಿಂತಲೂ ಹಿಂದೆ ಬಂದ ನಮ್ಮ ಅಜಯ್ ಸಿಂಗ್ ಕೂಡ ಗೊತ್ತಿರ್ಲಿಕ್ಕಿಲ್ಲ. ನಾವೆಲ್ಲ ಓದುವಾಗ ಲೈಟ್ ಇರಲಿಲ್ಲ. ನಿಮ್ಗೊಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಾವು ಲೈಟ್ ಇಲ್ಲಾರ್ದಾಗ ಏನಪ್ಪ ಅಂದ್ರೆ ಚಿಮಣಿ ಕೆಳಗೆ ಕೂತು ಓದ್ತೋರಿದ್ದೀವಿ. ಅವಾಗ ಏನು ಬಸ್ನು ಇದ್ದಿಲ್ಲ, ಜೀಪ್ನು ಇದ್ದಿಲ್ಲ, ಕಾರ್ನು ಇದ್ದಿಲ್ಲ. ನಾವು ಹುಟ್ಟಿದಾಗ ಏನಪ್ಪ ಅಂದ್ರೆ ಜೀಪ್ಗಳು ಹ್ಯಾಂಡಲ್ ಹೊಡೆದು ಚಾಲು ಮಾಡ್ತಿದ್ರು. ಡೀಸೆಲ್ ಜೀಪ್ ಹ್ಯಾಂಡಲ್ ಹೊಡೆದು ಏನಪ್ಪ ಅಂದ್ರೆ ಒತ್ತಿ ಚಾಲು ಮಾಡ್ತಕ್ಕಂಥದ್ದು. ಎತ್ತಿನ ಬಂಡಿಯಲ್ಲಿ ಯಾರ್ದಾರ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಎತ್ತಿನ ಬಂಡಿಯಲ್ಲಿ ನಮ್ಮ ಎರಡೆರಡು ದಿನ ಹೋಗಿ ದಾರ್ಯಾಗ ಊಟ ಮಾಡ್ಕೊಂಡು ಮನ್ಕೊಂಡು ಹೋಗಿ ಏನಪ್ಪ ಅಂದ್ರೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವೆಲ್ಲ ನೋಡಿರ್ತಕ್ಕಂಥದ್ದು. ಆಗಿನ ಈಗಿನ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಎಂಗೇಜ್ಮೆಂಟ್ ಅಂದ್ಕೂಡಲೇ ನೂರಾರು ಮಂದಿ ಬಸ್ಗಳು ಗಾಡಿಗಳು ನೂರಾರು ತೊಗೊಂಡು ಹೋಗಿ ಅವಾಗ 5 ಮಂದಿ ಟಾವೆಲ್ ಟೋಪಿ ಮಾಡ್ತಾರೆ. ಸಾವಿರಾರು ಮಂದಿಗೆ ಟಾವೆಲ್ ಟೋಪಿ ಮಾಡೋ ಕಾಲ, ಮನಿ ಹಾಳಾಗ್ತಕ್ಕಂಥ ಕಾಲ. ಇಂಥವೆಲ್ಲ ಏನಪ್ಪ ಅಂದ್ರೆ ಜನರ ಬಳಿ ನಶಿಸಿ ಹೋಗ್ಬಾರ್ದು ಅಂತ ತಿಳ್ಕೊಂಡು ದುಂದು ವೆಚ್ಚ ಆಗ್ಬಾರ್ದು. ಹಿಂದಿನ ಏನಪ್ಪ ಅಂದ್ರೆ ಜನಪದ ಅನೇಕ ಈ ಜನಪದ ಏನಪ್ಪ ಅಂದ್ರೆ ಬಹಳಷ್ಟು ನಾವು ನಮ್ಮ ಕಾಲದಲ್ಲಿ ಇರ್ತಕ್ಕಂಥ ಸಂಗೀತ, ಈ ಜಾನಪದ ಏನಪ್ಪ ಅಂದ್ರೆ ಹಂತಿ ಹಾಡುಗಳಾಗಲಿ, ಮೂರಂ ಪದ ಆಗಲಿ, ಜನಪದ ಗೀತೆಗಳಾಗ್ತಕ್ಕಂಥದ್ದು ಮತ್ತು ಈ ಸೋಬಾನ ಪದ ಅಂತ ಹೇಳಿ ಹಾಡ್ತಾರೆ ಹಳ್ಳ್ಯಾಗ. ಅವಾಗ ಸೋಬಾನ ಪದ ಅಂತೇಳಿ ಹುಡುಗಿ ದೊಡ್ಡಕ್ಕೆ ಆದಾಗ ಮೈನರದ ಪದ ಅಂತ ಹಾಡ್ತಾರೆ. ಈ ಎಣ್ಣೆ ಹಚ್ಚತಕ್ಕಂಥ ಕಾರ್ಯಕ್ರಮ, ಗೀಗಿ ಪದ, ಭಜನೆ, ಮಜ್ಜಿಗೆ ಅಂತೇಳಿ ಮಾಡ್ತೀವಿ ಗಡಿಗ್ಯಾಗ. ಆ ಮಜ್ಜಿಗೆ ಮಾಡೋ ಹೊತ್ತಿಗೂ ಹಾಡ ಹಾಡ್ತೀವಿ. ಬೀಸಕಲ್ ಬೀಸ್ತಕ್ಕಂಥದ್ದು ಇವತ್ತು ಎಲ್ಲ ಗಿರಣಿ ಬಂದವು, ಭಾಳಷ್ಟು ಬೀಸಕಲ್ ನೆನಪು ಹೋಗ್ಯದ. ಆ ಹುಣ್ಸಿ ಹಿಂಡಿ ಏನಪ್ಪ ಅಂದ್ರೆ ಕೂಡ್ತಿದ್ರು. ಇಂಥವೆಲ್ಲ ಹಳೇ ಪದ್ಧತಿ ಕೆಲಸ ಮಾಡುವಾಗ ಹೆಣ್ಣು ಮಕ್ಕಳು ಉತ್ಸಾಹದಿಂದ ಸಂತೋಷದಿಂದ ಹಾಡು ಹಾಡೋದ್ರ ಜೊತೆಗೆ ಈ ಒಂದು ಜನಪದ ಕಲೆಯನ್ನ ಬಳಸುತ್ತಾ ಅವರು ಕೂಡ ಆನಂದವಾಗಿ ಕೆಲಸ ಮಾಡ್ತಕ್ಕಂಥ ಹಿಂದಿನ ಕಾಲದ ಪದ್ಧತಿಗಳು. ಆಟನೂ ಇವತ್ತೇನಪ್ಪ ಅಂದ್ರೆ ಬರೀ ಎಲ್ಲರೂ ಇಡೀ ವಿಶ್ವವೇ ಕ್ರಿಕೆಟ್ ಹಿಂದೆ ಬೆನ್ನತ್ತೀವಿ, ಅದು ಇಂಗ್ಲೀಷರು ಬಂದಿರತಕ್ಕಂಥದ್ದು. ನಮ್ಮ ಆಟಗಳು ಗೋಟಿ ಆಟ, ಗಲಗೋರಿ ಆಟ, ಸಿಣಿದಾಂಡ ಆಟ, ಅದು ಮತ್ತೇನಪ್ಪ ಅಂದ್ರೆ ಈ ಮಾವಿನಕಾಯಿ ಚಿಪ್ಸ್ ಇರ್ತಾವಲ್ಲ, ಗಾಳ ಗಾಳ ಅಂತ ಆಡ್ತಿತ್ತು. ಇಂಥವೆಲ್ಲ ಆಟಗಳು ಕೂಡ ಏನಪ್ಪ ಅಂದ್ರೆ ನಾವು ಇವತ್ತು ಕಬಡ್ಡಿ, ಬಹಳಷ್ಟು ಕಬಡ್ಡಿ, ಕುರ್ಚಿ ಆಟ ಇವೆಲ್ಲ ಮರ್ತು ಬಿಟ್ರು ನಮ್ಮ ಜನ. ಬರೇ ಕ್ರಿಕೆಟ್ ಕಡೆ ಏನಪ್ಪ ಅಂದ್ರೆ ಟೇಬಲ್ ಟೆನ್ನಿಸು, ಕ್ರಿಕೆಟು ಆಡ್ರಿ ಬೇಡ ಅಂತನಲ್ಲ. ಹಿಂದಿಂದ ಏನಪ್ಪ ಅಂದ್ರೆ ಗತವೈಭವದ ಪದ್ಧತಿ ಏನಿದೆ ಆ ಜಾನಪದ ಸಾಹಿತ್ಯಕ್ಕೆ ಒತ್ತು ಕೊಡ್ತಕ್ಕಂಥ ಆಟಗಳನ್ನ ಮರೀದೆ ತಾವು ಅದರಲ್ಲಿ ತಮಗೂ ಕೂಡ ಗೊತ್ತಾಗಲಿ ಅಂತ ತಿಳ್ಕೊಂಡು ಇವತ್ತು ಇಂಥವೆಲ್ಲ ಪದ್ಧತಿಯನ್ನ ಆಧುನಿಕತೆಯ ಈ ಒಂದು ಭರಾಟೆಯಲ್ಲಿ ಹಳೆಯ ಆಟಗಳು ಕೂಡ ಮರೆತು ಹೋಗಬಾರ್ದು. ಹಳೆಯ ಆಟಗಳು ಏನಪ್ಪ ಅಂದ್ರೆ ದೈಹಿಕ ಮತ್ತು ಮಾನಸಿಕವಾಗಿ ಬೆಳವಣಿಗೆಗೆ ಅತ್ಯಂತ ಸಹಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಹಳೆಯ ಆಟಗಳು. ಕುಸ್ತಿಯಲ್ಲಿ ಏನಪ್ಪ ಅಂದ್ರೆ ಮನುಷ್ಯಗೆ ಎಷ್ಟು ಹುಮ್ಮಸ್ಸಿರ್ತದೆ. ಕುಸ್ತಿ ಆಟ ಆಗಲಿ, ಗೋಟಿ ಆಟ ಆಗಲಿ, ಚಿಡದಾಂಟ ಆಟ ಆಗಲಿ, ಬೊಗರಿ ಆಡ್ತಕ್ಕಂಥದ್ದು, ಬೋರುಳ ಆಡಿಸ್ತಕ್ಕಂಥದ್ದು, ಇವೆಲ್ಲ ಏನಪ್ಪ ಅಂದ್ರೆ ಆಟಗಳು ನಮ್ಮ ಮರೆತು ಹೋಗಿದ್ದಾವೆ, ಯಾರಿಗೂ ಗುರುತಿಲ್ಲ. ಎಷ್ಟೋ ಮಂದಿಗೆ ಬೀಸಕಲ್ಲ, ಎಲ್ಲಿ ಬೀಸ್ತಂತ ಗೊತ್ತಿಲ್ಲ. ಯಾಕಂದ್ರೆ ಈಗಿನ ಹುಡುಗರಿಗೆ ಅಂಥವೇನೋ ಗೊತ್ತಾಗಂಗಿಲ್ಲ. ಟೇಬಲ್ ಮ್ಯಾಗ ಕೂತು ಊಟ ಮಾಡ್ತಕ್ಕಂಥದ್ದು, ಕಾಲ್ ರೋಗ ಬರ್ತದಂತಕ್ಕಂಥದ್ದು, ಕೆಳಗೆ ಕೂತು ಚಪಗಾಲ್ ಹಾಕೊಂಡು ಮಣಿ ಹಾಕೊಂಡು ಮಣಿ ಮ್ಯಾಗ ಕೂತು ಬಗ್ಗಿ ಬಗ್ಗಿ ಉಣೋದ್ರಲ್ಲಿ ಏನಪ್ಪ ಅಂದ್ರೆ ಎಷ್ಟು ಸಂತೋಷ ಇರ್ತದ, ಎಷ್ಟು ಶಾಂತಿ ನೆಮ್ಮದಿ ಸಿಗ್ತದ. ನೀವು ಟೇಬಲ್ ಮ್ಯಾಗ ಕಾಲು ಎಲ್ಲಿ ಗೊತ್ತಾಗಿ ಸಿಗಂಗಿಲ್ಲ. ತಳಗ್ ಬಹಳ ಮಂದಿ ಕುಂದ್ರಲಿಕ್ಕೆ ಬರಂಗಿಲ್ಲ ಈಗಿನ ಕಾಲದಲ್ಲಿ. ಇವೆಲ್ಲ ಹಿಂದಿಕ್ಕಿನ ಹಿರಿಯರು ಮಣಿ ಹಾಕಿ ಅಡ್ಡಣಿಗಿಟ್ಟು ಅಡಿಗೆ ಮ್ಯಾಗ ಒಂದು ತಾಟಿಟ್ಟು ತಾಟ್ನಾಗ ಊಟ ಮಾಡ್ತಿದ್ರು. ಇಂಥವೆಲ್ಲ ಏನಪ್ಪಾ ಅಂದ್ರೆ ಪದ್ಧತಿಗಳು ಬಹಳಷ್ಟು ನಶಿಸಿ ಹೋಗ್ತಕ್ಕಂಥ ಪದ್ಧತಿ ಇದೆ. ಆದ ಕಾರಣ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಕೂಡ ಬೆಂಗಳೂರಲ್ಲಿ ಯಾವ ರೀತಿ ಜನಪದ ವಿಶ್ವವಿದ್ಯಾಲಯ ಇದೆ, ಅಜಯ್ ಸಿಂಗ್ ಅವರು ಹೇಳ್ತಕ್ಕಂಥದ್ದು, ನಾವು ನೀವು ಪ್ರಿಯಾಂಕ್ ಅವರು ಸೇರಿ ನಮ್ಮದಲ್ಲಿ ಕೂಡ ಒಂದು ಕೇಂದ್ರ ರೆಜಿಮೆಂಟ್ ಆಗ್ಬೇಕು. ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಸಾಕಷ್ಟು ಜಾಗ ಇದೆ, ಇಲ್ಲಿನೂ ಕೂಡ ಒಂದು ಜನಪದ ವಿಶ್ವವಿದ್ಯಾಲಯ ಹಂತದಲ್ಲಿ ನಮ್ಮ ಭಾಗದಲ್ಲಿ ಹೆಚ್ಚಿನ ಜನಪದ ಸಾಹಿತ್ಯ ಆಡಿ ಹೋಗಿರ್ತಕ್ಕಂಥದ್ದು ಸಿಗ್ತಕ್ಕಂಥದ್ದು ನಮ್ಮ ಭಾಗದಲ್ಲಿ.
ಎಲ್ಲ ಹಿಂದಿನ ಏನಪ್ಪ ಅಂದ್ರೆ ಯಾರೇ ಜನಪದ ಸಾಹಿತಿಗಳು ಕಲೆಗಾರರು ಆಗಿರ್ತಕ್ಕಂಥದ್ದು ನಮ್ಮ ಭಾಗದಲ್ಲೇ ಜಾಸ್ತಿ ಇದೆ. ಆದ ಕಾರಣ ಜನಪದ ವಿಶ್ವವಿದ್ಯಾಲಯ ಏನಪ್ಪ ಅಂದ್ರೆ ಇಲ್ಲಿ ಪ್ರಾದೇಶಿಕ ಕೇಂದ್ರ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡಬೇಕು, ನಾವು ನೀವು ಸೇರಿ ಅಂತಕ್ಕಂಥ ಮಾತನ್ನ. ಮತ್ತು ಇನ್ನೊಂದು ನಾನು ಅಜಯ್ ಸಿಂಗ್ ಅವ್ರ ಗಮನಕ್ಕೆ ತರ್ತಕ್ಕಂಥದ್ದು, ನಾನು ಶಾಸಕನಾದ ಮೇಲೆ ಬಹಳಷ್ಟು ಸಲ ಇಲ್ಲಿ ನಾನು ಬರ್ತಿದ್ದೆ ಸುಮ್ಮನೆ ಕಾಲೇಜ್ ವಿಸಿಟ್ ಮಾಡ್ಲಿಕ್ಕೆ, ಬಹಳಷ್ಟು ಸಲ ಸುಮ್ಮನೆ ಬರ್ತಿದ್ದು. ಅದು ಬಂದಾಗಲೂ ಕೂಡ ಒಂದ್ಸಲ ನಮ್ಮಲ್ಲಿ ವಿಶ್ವವಿದ್ಯಾಲಯ ಕಾನ್ವಿಕೇಶನ್ ಇತ್ತು, ಮಿನಿಸ್ಟರ್ ಇದ್ರು ಬಂದಿದ್ರು, ಗವರ್ನರ್ ಬಂದಿದ್ರು, ಹೋಗಿದ್ದೆ. ಆ ಮಿನಿಸ್ಟರ್ ಸುಮ್ಮನೆ ಕೂತಿದ್ರು, ನಾನು ಇವ್ರಿಗೂ ಹೇಳಿಲ್ಲ ಅವ್ರಿಗೂ ಹೇಳಿಲ್ಲ, ಸುಮ್ಮನೆ ಕೂತಿರಿ, ನಮ್ಮ ಕಾಲೇಜುಗಳನ್ನ ನೋಡ್ಬರ್ರಿ, ನೋಡಿ ನಮ್ಮ ಪರಿಸ್ಥಿತಿಯನ್ನು ನೋಡ್ಕೊಂಡು ಹೋಗ್ರಿ, ಮಂತ್ರಿ ಇದ್ದೀರಿ ಅಂತ ಹೇಳಿ ಅವ್ರಿಗೆ ನೇರವಾಗಿ ಏನಪ್ಪ ಅಂದ್ರೆ ಇಲ್ಲಿ ಕರ್ಕೊಂಡ್ಬಂದು, ಇವ್ರಿಗೂ ಗೊತ್ತಿದ್ದಿಲ್ಲ, ಅವಾಗೆ ಹೇಳಿದೆ ಕಾಲೇಜ್ನಾಗ ಎಲ್ಲರೂ ಅಲರ್ಟ್ ಆಗಿ ಕೂತು ನಮ್ಮ ಕಾಲೇಜ್ ಎಲ್ಲ ನೋಡಿದ್ರು ಅವ್ರು. ಲೈಬ್ರರಿ ನೋಡಿದ್ದು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಓದಿ ಹೋಗಿರ್ತಕ್ಕಂಥ ಕಾಲೇಜ್ ಇದು. ಇದು ಬಹಳ ವರ್ಷದಿಂದ ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಏನಿತ್ತು ಅಲ್ಲಿಂದ ವಿಧಾನಸೌಧ ಆಗಿ ಇಲ್ಲಿ ಶಿಫ್ಟ್ ಆಗಿ ಬಂದಿರತಕ್ಕಂಥದ್ದು. ಎಲ್ಲ ಇತಿಹಾಸವನ್ನು ಹೇಳಿದಾಗ ಅವರು ಮೊನ್ನೆ 28 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಒಂದು ಆಡಿಟೋರಿಯಂ ಆಗ್ಬೇಕಂತ ಹೇಳಿ. ಇನ್ನೊಂದೇನಪ್ಪ ಅಂದ್ರೆ ನಮಗೆ 4 ಲಕ್ಷ 5 ಲಕ್ಷ ರೂಪಾಯಿ ಗ್ರಂಥಾಲಯ, ಹಳೆಯ ಗ್ರಂಥಾಲಯ ಇದರಲ್ಲಿ ಡಾಕ್ಟ್ರೇ.
ಆಗಿರುವಂತಹ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾನ್ಯ ಜನಪ್ರಿಯ ಶಾಸಕರು ದಕ್ಷಿಣ ಮತಕ್ಷೇತ್ರ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಅವರೇ ಹಾಗೂ ಡಾಕ್ಟರ್ ಗೊಲ್ಲೆ ಶಿವಶರಣರು ಜಂಟಿ ನಿರ್ದೇಶಕರು ಹಾಗೂ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಪ್ರಾಸ್ತಾವಿಕವಾಗಿ ನಮ್ಮ ನಿಮ್ಮೆಲ್ಲರಿಗೆ ಉದ್ದೇಶಿಸಿ ಮಾತಾಡಿರುವಂತಹ ಪ್ರಿನ್ಸಿಪಲ್ಗಳಾಗಿರುವಂತಹ ಡಾಕ್ಟರ್ ಸವಿತಾ ತಿವಾರಿ ಅವರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಲಿಂಗರಾಜ್ ಕಣ್ಣಿ ಅವರೇ, ಮಾಜಿ PLD bank ಅಧ್ಯಕ್ಷರುಗಳಾಗಿರುವಂತಹ ಕಾಶೇಗೌಡ ಯಲ್ಗೋಡ್ ಅವರೇ, ಡಾಕ್ಟರ್ ಮಲ್ಲೇಶಪ್ಪ ಎಸ್ ಕುಂಬಾರ್ ಅವರೇ, ಡಾಕ್ಟರ್ ವಿಜಯ್ ಕುಮಾರ್ ಸಾಲಿಮನಿ ಅವರೇ, ಡಾಕ್ಟರ್ ರಾಜ್ಕುಮಾರ್ ಸಲಗರ್ ಅವರೇ, ಡಾಕ್ಟರ್ ದೌಲಪ್ಪ ಅವರೇ, ಡಾಕ್ಟರ್ ರಾಜಶೇಖರ್ ಮಡಿವಾಳ ಅವರೇ, ಇಲ್ಲಿರ್ತಕ್ಕಂಥ ಶ್ರೀ ಅಜಯ್ ಸಿಂಗ್ ತಿವಾರಿ ಅವರೇ, ಬಲ್ಬಿನ್ ಸಾಂಗ್ಲಿ ಅವರೇ, ಅರುಣ್ ಕುಮಾರ್ ಸಲಗರ್ ಅವರೇ, ವಿಶ್ವನಾಥ್ ಬೆಣ್ಣೂರ್ ಅವರೇ, ಸುರೇಶ್ ಮಾಳೆಗಾಂವ್ ಅವರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಇಲ್ಲಿ ಇರ್ತಕ್ಕಂಥ ತಾಯಂದಿರೇ, ಅಕ್ಕ ತಂಗಿಯರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಕಲಾವಿದರೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇವತ್ತು ಈ ಒಂದು ಸರ್ಕಾರಿ ಮಹಾವಿದ್ಯಾಲಯ ಕಲಬುರಗಿ ಇಲ್ಲಿ ಬರ್ಬೇಕಂದ್ರೆ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ಈ ಒಂದು ಮಹಾವಿದ್ಯಾಲಯದಲ್ಲಿ ನಮ್ಮ ತಂದೆಯವರಾಗಿರುವಂತಹ ದಿವಂಗತ ಧರಮ್ ಸಿಂಗ್ ಸಾಹೇಬರು ಅವರು ಓದಿರುವಂತಹ ಈ ಒಂದು ಕಾಲೇಜ್ ಆಗಿದೆ. ಇಲ್ಲಿರ್ತಕ್ಕಂಥ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಇವತ್ತಿನ ದಿವಸ ಇಲ್ಲಿ ಓದಿದವರು, ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು ಹಾಗೂ 10 ಹಲವಾರು ಪ್ರಮುಖರು. ಯಾಕಂದ್ರೆ ಇದು ಪ್ರಾರಂಭ ಆಗಿದ್ದು 1932ರಲ್ಲಿ, ನಮ್ಮ ಸ್ವಾತಂತ್ರ್ಯ ಸಿಗಕ್ಕಿಂತ ಮೊದಲು, ಈಗಾಗಲೇ 93 ವರ್ಷ ಆಗಿದೆ. ಇದು ನಿಜಾಮ್ ಕಾಲದಲ್ಲಿ ಇರ್ತಕ್ಕಂಥ ಒಂದು ಮಹಾವಿದ್ಯಾಲಯ ಆಗಿದೆ. ನಂಗೆ ತಿಳಿದಿರುವಂತೆ ಸುಮಾರು 3800 ಸ್ಟೂಡೆಂಟ್ಸ್ ಇವತ್ತಿನ ದಿವಸ ಇಲ್ಲಿ ಓದ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಸರ್ಕಾರ ವತಿಯಿಂದ ಈ ಒಂದು ಜಾನಪದ ಉತ್ಸವ ಏನ್ ಮಾಡಿದಿರಿ, ನಂಗೆ ಇದರಲ್ಲಿ ಭಾಗಿಯಾಗ್ಬೇಕಂದ್ರೆ ನಂಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಜಾನಪದ ಅಂದ್ರೆ ನಮ್ಮ ಸಂಸ್ಕೃತಿಯ ಮೂಲ, ಜಾನಪದ ನಮ್ಮ ಜ್ಞಾನ ವಿಜ್ಞಾನದ ಮೂಲ, ನಮ್ಮ ತತ್ವ ಸಿದ್ಧಾಂತದ ಮೂಲ. ಜಾನಪದ ಅಂದ್ರೆ ಕೇವಲ ಮನೋರಂಜನೆ ಅಷ್ಟೇ ಅಲ್ಲ, ಇದು ನಮ್ಮ ಒಂದು ಪರಂಪರೆ. ಇವತ್ತು ನಾವ್ ಹೇಳ್ತೀವಲ್ಲ, ಯಕ್ಷಗಾನ, ಡೊಳ್ಳ ಕುಣಿತ, ಬಯಲಾಟ, ಗೊಂಬೆ ಆಟ, ಭೂತಾರಾಧನೆ, ಇದೆಲ್ಲ ನಾವು ತಿಳ್ಕೊಳ್ಬೇಕು. ಇವತ್ತು ನಾವು ಡಿಜಿಟಲ್ ಅಲ್ಲಿ ಇದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಇದ್ದೀವಿ. ನಮ್ಗೆ ಏನ್ ಬೇಕಾದ್ರೂ ಎಲ್ ಬೇಕಾದ್ರೂ ಕೂಡ ನಾವು ಹಳ್ಳಿಯಲ್ಲಿ ಕೂತಿದ್ರು ಕೂಡ ಇವತ್ತಿನ ದಿವಸ ಇಂಟರ್ನೆಟ್ ಮುಖಾಂತರ ಎಲ್ಲವನ್ನೂ ಕೂಡ ಸಿಗ್ತದೆ. ನಮ್ಮ ಇಲ್ಲಿ ಇರ್ತಕ್ಕಂಥ ಯುವಕರು, ಮಕ್ಕಳು ಎಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ನಮ್ಮ ಮೂಲಭೂತ ಏನಿದೆ ಅಂದ್ರೆ ನಮ್ಮ ಪರಂಪರೆ, ನಮ್ಮ ಜಾನಪದ, ನಮ್ಮ ಉತ್ಸವ, ಸಂಭ್ರಮ. ಜಾನಪದವಿಲ್ಲದೆ ಸುಗ್ಗಿ ಇಲ್ಲ, ಜಾನಪದವಿಲ್ಲದೆ ಸಂತೆ ಇಲ್ಲ, ಜಾನಪದವಿಲ್ಲದೆ ಹಬ್ಬ ಸಂಭ್ರಮವಿಲ್ಲ, ಜಾನಪದವಿಲ್ಲದೆ ಜೀವನವೇ ಇಲ್ಲ. ಅದೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಒಂದು ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕೆ, ಕೂಸು ಕಂದಯ್ಯ ಒಳ ಹೊರಗೆ, ಕೂಸು ಕಂದಯ್ಯ ಒಳ ಹೊರಗೆ ಆಡಿದರೆ ಬೀಸಣಕ್ಕೆ ಗಾಳಿ ಸುಳಿದಾಗ ಅಂತ ಹೇಳದಂತೆ, ಸತ್ಯವೇ ನಮ್ಮ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯತೆ ತಪ್ಪಿಸಿದರೆ ಮೆಚ್ಚನ ಪರಮಾತ್ಮನ ಪರಮಾತ್ಮನ ಅಂತ ಹೇಳಿದಂತೆ ಇವತ್ತು ಇದೆಲ್ಲ ನಮ್ಮ ಪರಂಪರೆ ಮೂಲಭೂತ. ನಾವು ಹಳ್ಳಿಯಲ್ಲಿ ಇರ್ತಕ್ಕಂಥ ಯುವಕರಿಗೆ ಇದು ನಾವು ಮಾಡ್ಬೇಕು. ನಮ್ಮ ಜೇವರ್ಗಿ ಮತಕ್ಷೇತ್ರದಲ್ಲೂ ಕೂಡ ಒಂದು ಜಾನಪದ ಬಹಳ ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಕ್ರಮ ಕೂಡ ಆಯ್ತು. ನಮ್ಮ ಈ ಒಂದು ಸಗರ ನಾಡು ಬಹಳಷ್ಟು ಸೂಫಿ ಸಂತರು ಶರಣರು ನಡೆದಾಡಿರುವಂತಹ ಒಂದು ಪುಣ್ಯ ಭೂಮಿ.
ಇಂತಹ ಒಂದು ಭೂಮಿಯಲ್ಲಿ ನೀವು ನಾವೆಲ್ಲರೂ ಕೂಡ ಹುಟ್ಟಿದೀವಿ ಅಂದ್ರೆ ಇದು ನಮ್ಮ ಭಾಗ್ಯ ಅಂತ ಹೇಳಲು ಇಷ್ಟಪಡುತ್ತೇನೆ. ಇವತ್ತು ಸನ್ಮಾನ್ಯ ಅಲ್ಲಂ ಪ್ರಭು ಪಾಟೀಲ್ ಅವರು ಹೇಳ್ತಾ ಇದ್ರು, ಬಹಳ ಒಳ್ಳೆ ರೀತಿಯಿಂದ ಒಂದು 28 ಕೋಟಿ ಮಟ್ಟದಲ್ಲಿ ಇಲ್ಲಿ ಒಂದು ಆಡಿಟೋರಿಯಂ ಕೂಡ ನಾವು ಮಾಡ್ತಾ ಇದೀವಿ. ನಮ್ಮ AICC ಅಧ್ಯಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದರಲ್ಲೂ ಕೂಡ ಭಾಗಿಯಾಗ್ತಾರಂತ ಹೇಳಿದ್ದಾರೆ. ಈಗಾಗಲೇ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಅಕ್ಷರ ಆವಿಷ್ಕಾರ ಯೋಜನೆ ಏನು ಮಾಡಿದೀವಿ, ಈ ಒಂದು ಭಾಗದ ಒಂದು ಬೆಳವಣಿಗೆಗಾಗಿ, ಈ ಒಂದು ಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅನುಕೂಲ ಆಗಬೇಕು ಅಂತ ಸುಮಾರು 25% ಹಣ, ಯಾಕಂದ್ರೆ ಕಳೆದ ಒಂದು 2 ವರ್ಷದಲ್ಲಿ 3,000 ಕೋಟಿ ಮತ್ತು 5,000 ಕೋಟಿ ಅಂದ್ರೆ 8,000 ಕೋಟಿ ಅನುದಾನ ಏನ್ ಬಂದಿದೆ, ಕನಿಷ್ಠ 2,000 ಕೋಟಿ ಶಿಕ್ಷಣಕ್ಕಾಗಿ ಉಪಯೋಗಿಸಬೇಕು ಅಂತ ಕಡ್ಡಾಯವಾಗಿ ನಾವು ಹಾಕಿದ್ದೀವಿ. ಇವತ್ತು ಮಹಾವಿದ್ಯಾಲಯಕ್ಕೆ ತಮ್ಮ ಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೆ ಅನುಕೂಲ ಆಗ್ಬೇಕು ಅಂತ ಸುಮಾರು 250 ಕೋಟಿ ಎಲ್ಲ ವಿಶ್ವವಿದ್ಯಾಲಯ ಅವರಿಗೆ ನಮ್ಮ ಘನವ್ಯಕ್ತ ರಾಜ್ಯಪಾಲರ ಮುಖಾಂತರ ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ಒಂದು ರೀತಿಯಿಂದ ಕೂಡ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ಈ ಒಂದು ಉನ್ನತ ಶಿಕ್ಷಣ ಇಲಾಖೆ ನಾವೊಂದು ಸಹಭಾಗಿತ್ವದಿಂದ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ತಾವು ಹೇಳಿದಿರಿ ಸುಮಾರು ಒಂದು 50 ಲಕ್ಷ ಅಲ್ಲ, ತಾವು ಬೇಡಿಕೆ ಇಟ್ಟಿದ್ದು 50 ಲಕ್ಷ. ಇಲ್ಲಿ ಕಂಪ್ಯೂಟರ್ಗಳಾಗ್ಲಿ ಕನಿಷ್ಠ 50 ಲಕ್ಷದಿಂದ 1 ಕೋಟಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಇಡ್ತೀವಂತ ಹೇಳಿ ನಾನು ಅಂಗವಿಕಲರ ಒಂದು ಕಾರ್ಯಕ್ರಮ ಕೂಡ ನಮ್ಮ ಜೇವರ್ಗಿ ಮತಕ್ಷೇತ್ರದಲ್ಲಿದೆ. ಆದ್ರೆ ಮಾನ್ಯ ಶಾಸಕರು ಮತ್ತು ಪ್ರಿನ್ಸಿಪಾಲರು ಎಲ್ಲರೂ ಹೇಳಿದ ನಂತರ ಇಲ್ಲ, ನಾನು ಖಂಡಿತವಾಗಿ ಒಂದು 5 ನಿಮಿಷಕ್ಕೋಸ್ಕರ ನಾನು ಬರ್ತೇನೆ. ಇವತ್ತು ಇಲ್ಲಿ ಬರುವಾಗ ಮೆರವಣಿಗೆ ಮುಖಾಂತರ ನನ್ನನ್ನು ಕರೆಸಿದಿರಲ್ಲ, ಇಲ್ಲಿ ಇರ್ತಕ್ಕಂಥ ನೋಡಿದ್ರೆ ನಂಗೆ ಬಹಳ ಸಂತೋಷ ಅನ್ಸ್ತದೆ. ಆ ಒಂದು ಕಾರಣಕ್ಕಾಗಿ ಎತ್ತಿನ ಬಂಡಿ ಮೇಲೆ ಅವರು ಮೆರವಣಿಗೆ ಮಾಡಿದಿರಿ. ಬಹುಶಃ ನಾನಿದು ನೋಡಿ ಕೇವಲ 5 ನಿಮಿಷ ಅಷ್ಟಲ್ಲ, ಸುಮಾರು ಒಂದು 45 ನಿಮಿಷ ಈಗಾಗಲೇ ಆಗಿದೆ. ತಮ್ಮೆಲ್ಲರ ಒಂದು ಅಪ್ಪಣೆ ಮೇರೆಗೆ ಈ ಒಂದು ಕಾರ್ಯಕ್ರಮ ಇದೇ ಒಂದು ರೀತಿಯಿಂದ ಮುಂದುವರಿಲಿ. ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ತಮಗೆ ಸಂಪೂರ್ಣವಾದ ಒಂದು ಸಹಕಾರ ಇರ್ತದೆ ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯುಕ್ತವಾಗಿ ಮತ್ತೊಮ್ಮೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಬಹಳ ಸಂತೋಷ. ಜೋರಾದ ಚಪ್ಪಾಳೆ ನಮ್ಮ ಎಲ್ಲ ಪ್ರಾಧ್ಯಾಪಕ ಮಿತ್ರರು, ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ
ಸರಿ ಸರ್.
ಈಗ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಆಗಿರುವ ಶ್ರೀಮತಿ ಅಭಿವೃದ್ಧಿ ಸಮಿತಿಯ ಸದಸ್ಯರು, ಇಲ್ಲಿ ನಮ್ಮ ಜನಪದ ಅಕ್ಕಮಹಾದೇವಿ ವೇಷದಲ್ಲಿರುವಂತಹ ವಿದ್ಯಾರ್ಥಿ ಬಸವಣ್ಣನ ವೇಷ.
ಬರ್ತೇನೆ.
यहाँ पे आप जितना टाइम लगेगा वहाँ जाने उतना लेट होगा आपका। अनाउंसमेंट होगा अभी 2 मिनट।
ನಮಸ್ಕಾರ, ನಾನು ಡಾಕ್ಟರ್ ಸವಿತಾ ತಿವಾರಿ, ಪ್ರಭಾರಿ ಪ್ರಾಂಶುಪಾಲೆ, ಸರ್ಕಾರಿ ಸ್ವಾಯತ್ತ ಮಹಾವಿದ್ಯಾಲಯ ಕಲಬುರಗಿ. ಕಾಲೇಜು ಶಿಕ್ಷಣ ಇಲಾಖೆಯ ಆದೇಶದ ಮೇರೆಗೆ ನಾವು ಇಂದು ನಮ್ಮ ಮಹಾವಿದ್ಯಾಲಯದಲ್ಲಿ ಜನಪದ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ KKRDB ಅಧ್ಯಕ್ಷರಾದಂತಹ ಶ್ರೀ ಅಜಯ್ ಧರಮ್ ಸಿಂಗ್ ಅವರು ಉದ್ಘಾಟಕರಾಗಿ ಆಗಮಿಸಿದರು. ಮತ್ತು ನಮ್ಮ ಮತಕ್ಷೇತ್ರ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಅಲ್ಲಂ ಪ್ರಭು ಪಾಟೀಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಇನ್ನು ಉಳಿದ ಎಲ್ಲ ಅತಿಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. CDC ಸದಸ್ಯರು ಕೂಡ ಭಾಗವಹಿಸಿದರು. ನಮ್ಮ ಎಲ್ಲ ಪ್ರಾಧ್ಯಾಪಕರು ಮತ್ತು ಮಕ್ಕಳು ತುಂಬ ಮುತುವರ್ಜಿಯಿಂದ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸನ್ಮಾನ್ಯ ಅಲ್ಲಂ ಪ್ರಭು ಪಾಟೀಲ್ ಹಾಗೂ ಶ್ರೀ ಅಜಯ್ ಧರಮ್ ಸಿಂಗ್ ಅವರು ತುಂಬ ಖುಷಿಯನ್ನು ಪಟ್ಟಿದ್ದಾರೆ. ಯಾತಕ್ಕಾಗಿ ಈ ಕಾರ್ಯಕ್ರಮ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಹಳೆಯ ಪ್ರಾಚೀನ ನಮ್ಮ ಪರಂಪರೆ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಬೇಕು. ನಮ್ಮ ನೆಲದೊಂದಿಗೆ ನೆಲದ ಬೇರಿನೊಂದಿಗೆ ಅವರು ತಮ್ಮ ಸಂಬಂಧಗಳನ್ನು ಬೆಳೆಸ್ಕೊಳ್ಬೇಕು. ಡಿಜಿಟಲ್ ಸಂಸ್ಕೃತಿಯತ್ತ ತಿರುಗುತ್ತಿರುವ ಮಕ್ಕಳ ಧೋರಣೆಗೆ ಒಂದು ಮೆರುಗು ಕೊಡಲಿಕ್ಕಾಗಿ ಇಲ್ಲ ಅದನ್ನು ತಿದ್ದುವ ಸಲುವಾಗಿ ನಮ್ಮ ಇಲಾಖೆ ಒಂದು ಅದು ಮಹತ್ವಪೂರ್ಣವಾದಂತಹ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಲ್ಲಿ ನಮ್ಮ ದೇಶೀಯ ಸಂಸ್ಕೃತಿ, ಉಡುಗೆ ತೊಡುಗೆ, ಜನಪದ ನೃತ್ಯಗಳು, ಕಲೆಗಳು, ಪರಂಪರೆ ಹಾಗೂ ಅಡುಗೆ ಸಹಿತ ನಾವು ಒಂದು ವಿಶೇಷತೆ ಇದರಲ್ಲಿ ಏನು ಹಮ್ಮಿಕೊಂಡಿದ್ದೀವಿ ಅಂದ್ರೆ ಪ್ರದರ್ಶನದ ಜೊತೆಗೆ ಲರ್ನಿಂಗ್ ವಿತ್ ಅರ್ನಿಂಗ್ ಅನ್ನುವಂಥ ಕಾರ್ಯಕ್ರಮ. ಮಕ್ಕಳು ಪ್ರದರ್ಶನ ಕೂಡ ಮಾಡಬೇಕು, ಜೊತೆಗೆ ಒಂದು ನಾಲ್ಕು ದುಡ್ಡು ಗಳಿಸಬೇಕು, ಗಳಿಸುವ ಒಂದು ಕೌಶಲ್ಯ ಕೂಡ ಅವ್ರ ಬಳಿ ಬರುವ ಉದ್ದೇಶಕ್ಕಾಗಿ ನಾವು ಇದನ್ನು ಜೋಡಿಸಿ ಈ ಒಂದು ಉತ್ಸವದ ಮುಖಾಂತರ ನಮ್ಮ ಮಕ್ಕಳಲ್ಲಿ ನಮ್ಮ ನೆಲದ ಬೇರಿನ ಬೀಜಗಳನ್ನು ಬಿತ್ತಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಮಾನ್ಯ ಕಾಲೇಜು ಶಿಕ್ಷಣ ಇಲಾಖೆ ಇಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಿಕ್ಕೆ ಆದೇಶ ಹೊರಡಿಸಿದ್ದು ಬಹಳ ಸೂಕ್ತ ಅಂತ ಹೇಳ್ತಾ ನಮ್ಮ ಇಲಾಖೆಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಬೇಕಾದ್ರೆ ಇದರಲ್ಲಿ ನಮ್ಮ ಎಲ್ಲ ಪ್ರಾಧ್ಯಾಪಕ ಮಿತ್ರರು, ಬೋಧಕೇತರ ಸಿಬ್ಬಂದಿಯವರು, ಅತಿಥಿ ಉಪನ್ಯಾಸಕರು, ವಿಶೇಷವಾಗಿ ಮಕ್ಕಳು ಕೂಡ ತುಂಬ ಕಾಳಜಿಯಿಂದ ಮುತುವರ್ಜಿ ವಹಿಸಿ ಕಾರ್ಯಕ್ರಮವನ್ನು ಸಿದ್ಧತೆ ಮಾಡಿ ಅದನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ನಾನು ಈ TV channel ಮುಖಾಂತರ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. Thank you.